ಉಲ್ಲಾಳದಲ್ಲಿ, ಅದರಲ್ಲೂ ಸಹ Mangaluru ವಿಶ್ವವಿದ್ಯಾನಿಲಯದಲ್ಲಿ ನಾವು ಈ ಒಂದು ಗುರು ಸಂವಾದದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಹಿನ್ನೆಲೆ ಏನು ಅಂತೇಳಿ ಬಹಳಷ್ಟು ಜನಕ್ಕೆ ಪ್ರಶ್ನೆಯು ಸಹ ಅವರು ಕಾಡ್ತಾ ಇರ್ಬೋದು. ಬಹಳ ಸರಳವಾದ ಉತ್ತರ ಅದಕ್ಕೆ. 2013ನೇ ಇಸ್ವಿಯಲ್ಲಿ Mangaluru ವಿಶ್ವವಿದ್ಯಾನಿಲಯದಲ್ಲಿ ನಾರಾಯಣ ಗುರುಗಳ ಅಧ್ಯಯನ ಪೀಠವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಸಿಂಡಿಕೇಟ್ನಲ್ಲಿ ತೀರ್ಮಾನ ಮಾಡಿಸಿದಂಥ ನಮ್ಮ PV Mohan ರವರು ಮತ್ತು ನಂಬಿಯಾರ್ರವರು, ಉಡುಪಿಯ ನಂಬಿಯಾರ್ರವರು ಸೆನೆಟ್ನಲ್ಲಿ ಅದನ್ನ ಸಿಂಡಿಕೇಟ್ನಲ್ಲಿ ಪ್ರಸ್ತಾವನೆ ಮಾಡಿ ನಾರಾಯಣ ಗುರುಗಳ ಅಧ್ಯಯನ ಪೀಠವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ನಾನು ರಾಜ್ಯಸಭಾ ಸದಸ್ಯನಾಗಿದ್ದಾಗ ಬಂದಾಗ 50 ಲಕ್ಷ ರೂಪಾಯಿಗಳನ್ನ ನಾನು ಅನುದಾನದ ರೀತಿಯಲ್ಲಿ ಕೊಟ್ಟು ಪ್ರಾರಂಭ ಮಾಡಿದೆ. ನಾರಾಯಣ ಗುರುಗಳ ಅಧ್ಯಯನ ಪೀಠವನ್ನು ಮಾಡಲಿಕ್ಕೆ ಯಾರು ಸಹ ಬಿಲ್ಲವರಾಗ್ಲಿ ಬೇರೆ ಯಾರು ಸಹ ಹಿಂದೆ ಮುಂದೆ ಬರಲಿಲ್ಲ. ಬಿಲ್ಲವೇತರ ಹಿಂದುಳಿದ ವರ್ಗದ ನಾಯಕರು ಮುಂದೆ ಬಂದು ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಸಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾರಾಯಣ ಗುರುಗಳ ಅಧ್ಯಯನ ಪೀಠ ಪ್ರಾರಂಭ ಮಾಡಬೇಕು ಅಂತ ಮಾಡಿದ್ರು. ಬಹಳ ಕುಂಟ್ತಾ ಕುಂಟ್ತಾ ಬಂತು. ಕಡೆಗೆ ನಾನು ವಿಧಾನ ಪರಿಷತ್ ಸದಸ್ಯನಾದ್ರೂ ಸಹ ಅದಕ್ಕೆ 35 ಲಕ್ಷ ರೂಪಾಯಿಯನ್ನು ಅನುದಾನವನ್ನು ಕೊಟ್ಟೆ. ಆಗಿನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ನಳಿನ್ ಕಟೀಲ್ರವರು, ಅವರು ಸಹ ನನಗೆ ಸಿಕ್ಕ ಕೇಳಿದ್ರು, ನಾನೇನಾದ್ರೂ ಸಹಾಯ ಮಾಡ್ಬೇಕಾ ಅಂತ. ನಿಮ್ ಕೈಲಾಗಿ ಮಾಡಿ ಅಂದ್ರೆ ಅವರು ಸಹ 10 ಲಕ್ಷ ರೂಪಾಯಿ ಕೊಟ್ರು. ಹರೀಶ್ ಕುಮಾರ್ ಅವರು ವಿಧಾನ ಪರಿಷತ್ತಿನ ಸದಸ್ಯರಿದ್ರು, ಅವರು ಸಹ 10 ಲಕ್ಷ ರೂಪಾಯಿ ಕೊಟ್ರು. ಅದರಲ್ಲಿ ಪ್ರಾಥಮಿಕವಾಗಿ ಸ್ವಲ್ಪ ಕಾಮಗಾರಿ ಪೂರ್ಣ ಆಗಿದೆ. ಮುಂದುವರಿದ ಕಾಮಗಾರಿಗೆ ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಹೈಂದಾದ ಮಹಾದೊಡ್ಡ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಲ್ಲಿ ನಾನು ಪ್ರಾರ್ಥನೆ ಮಾಡಿದೆ, ನಾರಾಯಣ ಗುರುಗಳ ಈ ಒಂದು ಅಧ್ಯಯನ ಪೀಠಕ್ಕೆ ಅನುದಾನ ಕೊಡಬೇಕು ಅಂತ ಹೇಳಿದಾಗ 2 ಕೋಟಿ ರೂಪಾಯಿ ಅನುದಾನವನ್ನ ಮುಕ್ತವಾಗಿ ನಮಗೆ ಘೋಷಣೆ ಮಾಡಿ ಕೊಟ್ಟಿರ್ತಕ್ಕಂಥವ್ರು ಮಾನ್ಯ ಸಿದ್ದರಾಮಯ್ಯನವರು. ಯಾಕಂದ್ರೆ ನಮ್ಮಲ್ಲೂ ಸಹ ನಮ್ಮ ಪೂಜ್ಯ ಜನಾರ್ದನ್ ಪೂಜಾರಿ ಅವರಿದ್ದಾರೆ. ಈ ನೆಲದ ಸೊಗಡು ಏನು ಅಂತ ಹೇಳಿದಾಗ ಜನಾರ್ದನ್ ಪೂಜಾರಿ ಅವರಿದ್ದಾಗ ಬಡವರ ಮೇಳ ಮಾಡಿದ್ರು, ಅದು ಯಾವುದೇ ಜಾತಿ ಆಧಾರಿತ ಕಾರ್ಯಕ್ರಮಗಳನ್ನು ಮಾಡಲಿಲ್ಲ. ಬಂಗಾರಪ್ಪನವರಿದ್ರು, ಉಳುವವನಿಗೆ ಒಡೆಯ ಅನ್ನೋ ಒಂದು ಭೂ ಹೋರಾಟದಲ್ಲಿ ಅವರು ಪಾಲ್ಗೊಂಡಿದ್ರು. ಜಾಲಪ್ಪನವರಿದ್ರು, ವಿದ್ಯಾಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದ್ರು. ಮತ್ತು ನಮ್ಮ ಹಿರಿಯರಾದ ಸೌಕಾರ್ ಕೊರಗಪ್ಪನವರು ನಾರಾಯಣ ಗುರುಗಳನ್ನ ಕರ್ಕೊಂಡು ಬಂದು 1908ನೇ ಇಸ್ವಿಯಲ್ಲಿ ಕುದ್ರೋಳಿಯಲ್ಲಿ ಅಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಶೂದ್ರರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿಕೊಟ್ರು. ದೇವಸ್ಥಾನವನ್ನ ಮಾತ್ರ ಮಾಡಿದ್ರೆ ವಿನಃ ನಾರಾಯಣ ಗುರುಗಳ ಆದರ್ಶ ತತ್ವಗಳನ್ನ ನಮ್ಮ ಯುವಕರಿಗೆ ಅರಿವು ಮೂಡಿಸೋದ್ರಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಿರಲಿಲ್ಲ. ಆದ್ರಿಂದ ಮಾನ್ಯ KC ವೇಣುಗೋಪಾಲ್ರವರು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದಾರೆ, ಶಿವಗಿರಿಯಲ್ಲಿರ್ತಕ್ಕಂಥ, ವರ್ಕಳದಲ್ಲಿರ್ತಕ್ಕಂಥ ಶಿವಗಿರಿ ಮಠಕ್ಕೆ ಜಾಗ ಕೊಡಿ, ನಾವಿಲ್ಲಿ ಮಠ ಮಾಡ್ತೀವಿ ಅಂತ ಹೇಳಿ. ಮುಖ್ಯಮಂತ್ರಿಗಳು 5 ಎಕರೆ ಜಾಗವನ್ನ ನೀವು ನೋಡಿ ನಾನು ಸರ್ಕಾರದಿಂದ ಕೊಡ್ತೀನಿ ಅಂತ ಹೇಳಿ ದೊಡ್ಡ ಮಾತನ್ನು ನಮ್ಗೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಸಹ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸಬೇಕಾಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ, ಕರಾವಳಿ ಭಾಗದಲ್ಲಿ ಯಾವ ಈ ಒಂದು ಭೂಮಂಡಲದ ಒಂದು ಭಾಗದಲ್ಲಿ ನಾರಾಯಣ ಗುರುಗಳು ಓಡಾಡಿದ್ದ ಜಾಗ ಮಾತ್ರ ಅಲ್ಲ, ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನಕದಾಸರು ಸಹ ಓಡಾಡಿರ್ತಕ್ಕಂಥ ಈ ಒಂದು ಭೂಮಿ, ಈ ಭೂಮಿಯಲ್ಲಿರ್ತಕ್ಕಂಥ ಏನು ಒಂದು ಭೇದ ಭಾವಗಳಿತ್ತು, ಅದರ ವಿರುದ್ಧ ಕನಕದಾಸರು ಸಹ ಬಹಳಷ್ಟು ದೊಡ್ಡ ನಮಗೆಲ್ಲರೂ ಸಹ ಅವರ ಇದುಗಳನ್ನ ಹಿತನುಡಿಗಳನ್ನ ಹೇಳಿ ಯಾವುದೇ ರೀತಿಯ ಭೇದ ಭಾವಗಳು ಇರಬಾರದು, ಮಾನವೀಯತೆ ಇರಬೇಕು ಅಂತೇಳಿ ಒಂದು ಕಡೆ ಕನಕದಾಸರು ಅವರ ಸಿದ್ಧಾಂತಗಳನ್ನ ಅರಿವು ಮೂಡಿಸಿದಾಗ, ಮತ್ತೊಂದು ಕಡೆ ಯಾವ ಶೂದ್ರ ದಲಿತರಿಗೆ ದೇವಸ್ಥಾನದ ಪ್ರವೇಶ ಇರಲಿಲ್ಲ. ಸೂರ್ಯ ಹುಟ್ಟುವಾಗ ಮತ್ತು ಮುಳುಗುವಾಗ ಅಸ್ಪೃಶ್ಯರ ನೆರಳು ಬಿದ್ರೇನು ಸಹ ತೊಂದರೆ ಆಗುತ್ತೆ ಅಂತೇಳಿ ನಿರ್ಬಂಧ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಈ ಒಂದು ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅಂತ ಹೇಳಿ ಮೂಲ ಮಂತ್ರವನ್ನ ನಮಗೆ ಕೊಟ್ಟರು. ಅದ್ರ ಜೊತೆಗೆ ನಮ್ಮ ಯುವಕರು ಶಿಕ್ಷಣದಿಂದ ಸಂಘಟಿತರಾಗಿ, ಸಂಘಟನೆಯಿಂದ ಬಲಯುತರಾಗಿ ಅಂತೇಳಿ ನಾರಾಯಣ ಗುರುಗಳು ನಮ್ಗೆಲ್ರಿಗೂ ಸಹ ಹೇಳಿದ್ರು. ಆ ಶಕ್ತಿಯನ್ನ ನಾವು ಬಳಸ್ಕೊಳ್ಳದೆ, ತಪ್ಪು ದಾರಿಗೆ ಹೋಗದೆ ಒಳ್ಳೆ ದಾರಿಯಲ್ಲಿ ಬರಬೇಕು ಅಂತೇಳಿ ನಾವು ಯೋಚನೆ ಮಾಡಬೇಕಾಗತ್ತೆ. ಈ ಕಾಲಘಟ್ಟದಲ್ಲಿ ಧಾರ್ಮಿಕ ವಿಚಾರಗಳಲ್ಲಿ ಹಲವಾರು ದ್ವಂದ್ವಗಳಿರುವ ಸಂದರ್ಭದಲ್ಲಿ ಗುರು ನಾರಾಯಣರವರು ಮತ್ತು ಕನಕದಾಸರ ಸಂದೇಶ ಬಹಳ ಮುಖ್ಯ. ಇಲ್ಲಿ ಯಾಕೆ ನಾವು ಕರ್ನಾಟಕ ರಾಜ್ಯದ ಗೃಹ ಸಚಿವರನ್ನ ಕರೆಸಿದ್ದೀವಿ? ಒಂದು ದಲಿತ ಸಮುದಾಯಕ್ಕೆ ಸೇರಿದಂತವರು, ಮತ್ತೊಬ್ಬರು ಸತೀಶ್ ಜಾರಕಿಹೊಳಿ ಅವರು PWD minister, ಅವರು ಸಹ ಈ ವಿಶ್ವವಿದ್ಯಾಲಯದ ಕಟ್ಟಡಕ್ಕೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಅವರು ಮೌಢ್ಯದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಸತೀಶ್ ಜಾರಕಿಹೊಳಿ ಅವರು. ಜಮೀರ್ ಅಹಮದ್ ಖಾನ್ ಅವರು ಇಲ್ಲಿ ಬಹಳಷ್ಟು ಕಳವಳ ಇದ್ದಾಗ ಬಡವರಿಗೆ ಯಾವುದೇ ಧರ್ಮ, ಯಾವುದೇ ಜಾತಿ ನೋಡದೆ ಎಲ್ಲ ಧರ್ಮದವ್ರಿಗೂ ಸಹ ಸಮಾನವಾಗಿ ಸಹಾಯ ಮಾಡಿದಂತ ದೊಡ್ಡ ಹೃದಯ ಇಟ್ಕೊಂಡಂತ ಜಮೀರ್ ಅಹಮದ್ ಖಾನ್ ಅವರು ಸಹ ಇದ್ದಾರೆ. ಅದ್ರ ಜೊತೆಗೆ ಸಹೋದರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಿಳೆಯರಿಗೋಸ್ಕರ ಬಹಳಷ್ಟು ಶ್ರಮ ವಹಿಸ್ಕೊಂಡಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿದ್ದಾರೆ. ಮತ್ತೆ ನನ್ನ ನಾಯಕರಾಗಿದ್ದಂಥ ಗುಂಡೂರಾಯರು, ಅವರ ಮಗ ದಿನೇಶ್ ಗುಂಡೂರಾಯರು ಕೂಡ ಈ ಒಂದು ಭಾಗದ ಉಸ್ತುವಾರಿ ವಹಿಸಿ ಸಾಕಷ್ಟು ಶ್ರಮ ವಹಿಸ್ಕೊಂಡು ಮಾಡಿರ್ತಕ್ಕಂಥದ್ದು. ಅದಲ್ಲದೆ ಈ ಕ್ಷೇತ್ರದ ಶಾಸಕ ಮಿತ್ರರು, ವಿಧಾನಸಭೆ ಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader ಅವರು ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ PV Mohan ರವರು ಹೋದಾಗ ಎಲ್ಲ ರೀತಿಯ ಬೆಂಬಲವನ್ನು ಕೊಟ್ಟು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ.